ಸ್ನೇಹಿತರೆ, ಮತ್ತೆ ಸ್ವಾಗತ. ನೋಡಿ, ಸ್ವಾಭಾವಿಕವಾಗಿ ಯಾವ ಫಸಲಿಗೆ ರೇಟು ಜಾಸ್ತಿ ಇರುತ್ತೆ ಅದಕ್ಕೆ ಆ ತೋಟಕ್ಕೂ ಜಾಸ್ತಿ ರೇಟ್ ಆಗುತ್ತೆ. ಅಡಿಕೆ ತೋಟಕ್ಕಂತೂ ತುಂಬ ಡಿಮ್ಯಾಂಡ್ ಇದೆ, ತುಂಬ ರೇಟು ಜಾಸ್ತಿ ಇದೆ, ತೋಟಗಳು ಸಿಗ್ತಾ ಇಲ್ಲ. ಇದೊಂದು ಸಸಿ ತೋಟ ನೀವು ವಿಡಿಯೋದಲ್ಲಿ ಕಾಣ್ತಾ ಇರೋದು ಒಂದು ಹೊಸನಗರ ತಾಲೂಕು ಸಾಗರ ರೋಡ್ನಲ್ಲಿ 5 ಎಕರೆ ಖಾತೆ ಮತ್ತು ಒಂದು 4 ಎಕರೆ, ಹೆಚ್ಚು ಕಮ್ಮಿ 4 ಎಕರೆ ನಿಮಗೆ ಕುಷ್ಕಿ ಜಾಗ, ಅಲ್ಲಿ ಒಟ್ಟೊಂದು 9 ಎಕರೆ ಟೋಟಲ್ ಬೌಂಡ್ರಿ ಇರುವಂಥ ಒಂದು ಒಳ್ಳೆಯ ತೋಟ, ಅಡಿಕೆ ತೋಟ ಮಾರಾಟಕ್ಕಿದೆ. ಸಸಿ ತೋಟ ಇಲ್ಲ, ಒಂದು 5-6 ವರ್ಷದ ಗಿಡಗಳಿರ್ಬೋದು. ಫಸಲು ಸ್ಟಾರ್ಟ್ ಆಗಿದೆ. 1600 ಗಿಡಗಳಲ್ಲಿ ಫಸಲು ಸ್ಟಾರ್ಟ್ ಆಗಿದೆ, ಒಂದು 5-6 ವರ್ಷದ ಗಿಡಗಳು. ಇನ್ನು ಇದಕ್ಕೆ ನೀರಿನ ವ್ಯವಸ್ಥೆ ಒಂದು 4 ಬೋರ್ವೆಲ್ ಇದೆ. ರೋಡ್ ವ್ಯವಸ್ಥೆ ಚೆನ್ನಾಗಿದೆ. ಯಾರಾದರೂ ಇಂಟ್ರೆಸ್ಟ್ ಇದ್ದು ತೋಟ ಮಾಡುವಂಥವ್ರು ಇದ್ದರೆ ನೇರವಾಗಿ ಫೋನ್ ಮಾಡಿ. ನಮ್ಮ ನಂಬರು ವಿಡಿಯೋ ಪ್ರಾರಂಭದಲ್ಲಿ ಹಾಗೂ ಕೊನೆಯಲ್ಲಿ ಎರಡೂ ಕಡೆ ಡಿಸ್ಪ್ಲೇ ಆಗಿರುತ್ತೆ. ಇಮೇಲ್ ಅಡ್ರೆಸ್ ಕೂಡ ಇದೆ. ರೇಟು ಹೊಸನಗರ, thirthahalli, ಸಾಗರ ಈ 3 ಭಾಗದಲ್ಲೂ ರೇಟು ಅಡಿಕೆ ತೋಟಕ್ಕೆ ಸ್ವಲ್ಪ ಜಾಸ್ತಿಯೇ ಇದೆ. ಜಾಸ್ತಿ ಅಂತಂದರೆ ಆ ಭಾಗದಲ್ಲಿ ನಡೀತಿರೋದೇ ಎಕರೆಗೆ ಒಂದು 50 ಲಕ್ಷ ನಡೀತಾ ಇದೆ. ಇದಕ್ಕೂ ಹಾಗೆ 2 ಕೋಟಿ 20 ಲಕ್ಷ ಕೇಳ್ತಾ ಇದ್ದಾರೆ. ಯಾರಾದರೂ ಆಸಕ್ತರಿದ್ದರೆ ನೇರವಾಗಿ ಫೋನ್ ಮಾಡ್ಬೋದು. Thank you.